Welcome to Wishful Aduge Mane.
Welcome to Wishful Aduge Mane. ಇವತ್ತು ಗೋಧಿನ ಮೈದಾನ ಪ್ರತಿಭಾ?
ಇವತ್ತು ಒಂದು ಸ್ವಲ್ಪ ಡಿಫ್ರೆಂಟು. ಇವತ್ತು ಮಕ್ಕಳಿಗೋಸ್ಕರ ಒಂದು snacks ರೆಸಿಪಿನ ಮಾಡ್ತಾ ಇರೋದು.
ರಜಾ ಅಂತನಾ?
ರಜೆ ಇದೆ, ಇನ್ನು ಸ್ಕೂಲ್ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆನೂ ಒಂದು ಸ್ವಲ್ಪ ಮಕ್ಕಳಿಗೆ ಏನೋ ಒಂಥರ ಡಿಫ್ರೆಂಟಾಗಿ ತಿನ್ನೋಕೆ ಮಾಡಿಕೊಡೋಣ.
ಹೌದು.
ಬಟ್ ಜಂಕ್ ಆದ್ರೂ ಜಾಸ್ತಿ ತರಕಾರಿ ಇರೋದ್ರಿಂದ ಆ ರೆಸಿಪಿ ಕೂಡ ಹೆಲ್ದಿನೇ. ಇಲ್ಲಿ ನಾನು 1.5 ಕಪ್ಪದಷ್ಟು ಮೈದಾನ ತೊಗೊಂಡಿದ್ದೀನಿ.
ಓಕೆ.
ಇದಕ್ಕೆ ಆಶಾ ಒಂದು ಸ್ವಲ್ಪ ಓಮ್ ಕಾಳನ್ನು ಹಾಕೊಳ್ಳೋಣ, ಒಂದು ಅರ್ಧ ಸ್ಪೂನಷ್ಟು ಕೈಯಲ್ಲಿ ತಿಕ್ಕಿಬಿಟ್ಟು ಹಾಕೊಳ್ಳೋಣ.
ಹಾಂ ಹಾಂ.
ತುಂಬ ಡಿಫ್ರೆಂಟ್ ರೆಸಿಪಿ ಇದೆ, ಮನೆಯಲ್ಲಿ ಆರಾಮಾಗಿ ಮಾಡ್ಕೋಬೋದು. ಇದಕ್ಕೇನೆ ಒಂದು 3ರಿಂದ 4 ಸ್ಪೂನಷ್ಟು ಎಣ್ಣೆನ ಹಾಕೋಬೇಕು.
ಓಕೆ.
ಹಸಿ ಎಣ್ಣೆನೇ, ನಾವೇನು ಇದನ್ನು ಹಾಕಿಲ್ಲ.
ಹಾಂ, ಬಿಸಿ ಮಾಡೋಕ್ಕಿಲ್ಲ. ಓಕೆ.
ನೋಡಿ, ಎಣ್ಣೆ ಹಾಕಿದ ನಂತರ ಇದೆಲ್ಲ ಎಣ್ಣೆ ಜೊತೆ ಹಿಟ್ಟು ಹೊಂದ್ಕೋಬೇಕು.
ಹಾಂ. ಓಕೆ.
ಸೊ ನೀಟಾಗಿ ಹಿಂಗೆ ಥರ ತಿಕ್ಕಿ ತಿಕ್ಕಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಇದಕ್ಕೇನೆ ನಾವು ಇನ್ನೂ ಉಪ್ಪು ಹಾಕಿಲ್ಲ, ಇವಾಗ ಉಪ್ಪು ಹಾಕ್ಕೊಳ್ಳೋಣ.
ಓಕೆ.
ನೋಡಿ, ಒಂದು ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ಳೋಣ, ರುಚಿ ನೋಡಿ ಹಾಕ್ಕೊಳ್ಳಿ. ಉಪ್ಪು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿ ತುಂಬ ಟೈಟಾಗಿ ಹಿಟ್ಟು ಕಲಿಸ್ಬೇಕು. ಇದಕ್ಕೇನು ಈನೋ ಸೋಡಾ ಮೊಸರು ಯಾವುದೂ ಬೇಕಾಗಿಲ್ಲ.
ಓಕೆ.
ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನಾವು ಹೇಗೆ ಕರ್ಜಿಕಾಯಿಗೆಲ್ಲ ಹಿಟ್ಟು ಕಲಿಸ್ಕೋತೀವಿ ನೋಡಿ ಟೈಟಾಗಿ, ಆ ಥರ ಇದನ್ನು ಹಿಟ್ಟನ್ನು ಕಲಿಸ್ಕೋಬೇಕು.
ಹಾಂ ಹಾಂ. ಓಕೆ.
ಸೊ ಅದೇ ಥರ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ಕೊಂಡು ನಾವು ಹಿಟ್ಟನ್ನು ಕಲಿಸ್ಕೊಂಡು ಬರೋಣ.
ನೋಡಿ, ಈ ಥರ ಗಟ್ಟಿಯಾಗಿ ಕಲಿಸ್ಕೊಬೇಕು. ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ಬೇಕಲ್ವ ಪ್ರತಿಭಾ? ಹಾಂ ಹಾಂ, ಹೌದು.
ಹೌದು, ಯಾಕಂದರೆ ಮೇಲ್ಗಡೆ ಡ್ರೈ ಆಗಬಾರ್ದು ಅಷ್ಟೇ ಹಿಟ್ಟು.
ಹಾಂ, ಎಷ್ಟೊತ್ತು ನೆನೆಸ್ಬೇಕು ಪ್ರತಿಭಾ ಇದನ್ನ?
ಇದೇ ನೆನೆಸೋದೇನು ಬೇಡ ಆಶಾ, ನಾವು ಬೇರೆ ಸ್ಟಫಿಂಗ್ ಎಲ್ಲ ರೆಡಿ ಮಾಡ್ಕೊಳ್ಳೋ ತನಕ ನೆಂದರೆ ಸಾಕು.
ಓಕೆ. ಹ್ಞೂ ಹ್ಞೂ.
ಮೇಲ್ಗಡೆ ಒಂದು ಮುಚ್ಚಳನ ಮುಚ್ಚಿಬಿಟ್ಟು ನೆನೆಸಿಟ್ರೆ ಸಾಕು.
ಹಾಂ. ಓಕೆ.
ಸೊ ಇವಾಗ ಇದನ್ನು ಈ ಥರ ಮುಚ್ಚಿಬಿಟ್ಟು ಇದನ್ನು ಪಕ್ಕಕ್ಕಿಡೋಣ.
ಹಾಂ,
ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ ಬನ್ನಿ.
ನೋಡಿ, ಒಂದು ಪ್ಯಾನ್ನ ಬಿಸಿಗಿಟ್ಕೊಂಡು ಪ್ಯಾನ್ ಬಿಸಿ ಆದ ನಂತರ ಒಂದು 3 ಸ್ಪೂನ್ ಆಗೋಷ್ಟು ಎಣ್ಣೆನ ಹಾಕೋಬೇಕು. ನೋಡಿ, ಎಣ್ಣೆ ಬಿಸಿ ಆದ ತಕ್ಷಣ ನಾವಿಲ್ಲಿ ಈರುಳ್ಳಿನ ಸೇರಿಸ್ಕೊಬೇಕು. ಒಂದು ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋದು. ಓಕೆ.
ತರಕಾರಿ ನಿಮ್ಗೆ ಹೆಂಗೆ ಬೇಕು ಹಂಗೆ ಕಟ್ ಮಾಡ್ಕೋಬೋದು.
ಹಾಂ ಹಾಂ
ಸ್ಲೈಸಲ್ಲಿನೂ ಮಾಡಿಕೊಂಡ್ರೆ ಚೆನ್ನಾಗೇ ಇರುತ್ತೆ.
ಹಾಂ. ಈರುಳ್ಳಿ ಸ್ವಲ್ಪ ಕೆಂಪಾಗಬೇಕಲ್ವ ಪ್ರತಿಭಾ?
ಹೌದು,
ನೋಡಿ, ಈರುಳ್ಳಿ ಇಷ್ಟು ಕೆಂಪಾದರೆ ಸಾಕಾಗತ್ತೆ. ನೋಡಿ, ಇವಾಗ ಕ್ಯಾರೆಟು ಸಣ್ಣದಾಗಿ ಕಟ್ ಮಾಡಿರೋದು, ಕ್ಯಾಪ್ಸಿಕಮ್ಮು, ನಿಮ್ಗೆ ಯಾವ ತರಕಾರಿ ಬೇಕೋ ಆ ತರಕಾರಿನ ಸೇರಿಸ್ಕೊಬೋದು. ನೋಡಿ, ಇದನ್ನು ಹಾಕೊಂಡು ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡಿದ್ದೀನಿ ನಾನು.
ಇದು ಇನ್ನೂ ಹೆಲ್ದಿ ಮಾಡೋಕ್ಕಾಶ ಇದ್ರ ಒಳಗಡೆ ಒಂದು ಸ್ವಲ್ಪ ಪೀಸನ್ನು ಹಾಕೊಳ್ಳೋಣ.
ಓಕೆ.
ಹಸಿ ಬಟಾಣಿನ ಇರೋದು,
ಹಾಂ, ಒಣಗಿರೋ ಬಟಾಣಿನ ನೆನ್ಸಿ ಹಾಕೋಬೋದಲ್ಲ ಪ್ರತಿಭಾ?
ನೆನೆಸಿ ಕುದಿಸಿ ಹಾಕೋಬೇಕಾಗತ್ತೆ ಅಷ್ಟೇ.
ಓ, ಬೇಯಿಸಿ, ಯಾಕೆಂದ್ರೆ ನಾವು ಫ್ರೈ ಮಾಡ್ತೀವಲ್ಲ.
ಹೌದು ಹೌದೌದು.
ಓಕೆ.
ಸೊ ಇದ್ರದ್ದೆಲ್ಲ ಹಸಿ ವಾಸನೆ ಹೋಯ್ತಲ್ಲ ಆಶಾ.
ಇವಾಗ ಹಸಿ ವಾಸನೆ ಇಲ್ಲ.
ಇವಾಗ ಫ್ಲೇಮನ್ನು ಲೋಲ್ ಮಾಡಿಕೊಂಡು ಇದ್ರ ಒಳಗಡೆ ಮಸಾಲೆನ ಯಾವ್ದ್ಯಾವ್ದು ಹಾಕೋದು ಅಂತ ನೋಡೋಣ. ಅದ್ರಕ್ಕಿಂತ ಮುಂಚೆ ಇದ್ರೊಳಗಡೆ ಒಂದು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋಬೇಕು.
ಓಕೆ. ಹಾಂ, ನೋಡಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಅದರ ಹಸಿ ವಾಸನೆ ಹೋಗೋ ತನಕನೂ ನಾವು ಫ್ರೈ ಮಾಡ್ಕೋಬೇಕು.
ನೋಡಿ, ಶುಂಠಿ ಬೆಳ್ಳುಳ್ಳಿದು ಹಸಿ ವಾಸನೆ ಹೋಗಿದೆ. ಇವಾಗ ಫ್ಲೇಮನ್ನು ಲೋಲ್ಲಿ ಇಟ್ಕೊಂಡು ಇದ್ರೊಳಗಡೆ ಮಸಾಲೆಗಳನ್ನ ಹಾಕೊಳ್ಳೋಣ.
ಹ್ಞೂ. ಓಕೆ.
ನೋಡಿ, ಇಲ್ಲಿ ಬೇಯಿಸಿರೋದು ಆಲೂಗಡ್ಡೆ ಇದೆ. 3 ಆಲೂಗಡ್ಡೆನ ನಾನು ತಗೊಂಡಿದ್ದೀನಿ. ತುಂಬ ಸಾಫ್ಟಾಗಿ ಬೇಯಿಸ್ಬೇಕು. ಸೊ ಕೈಯಲ್ಲಿನೇ ಸ್ಮ್ಯಾಶ್ ಆಗ್ತಾ ಇದೆ ನೋಡಿ, ತುರಿದ್ಬಿಟ್ಟು ಹಾಕೋಬೇಕಂತೇನಿಲ್ಲ.
ಹೌದು.
ಇದು ಇನ್ನೂ ಮಿಕ್ಸ್ ಮಾಡ್ತಾ ಮಾಡ್ತಾ ಇನ್ನೂ ಸಾಫ್ಟ್ ಆಗುತ್ತೆ ಅಷ್ಟೇ.
ಹ್ಞೂ. ಓಕೆ.
ನಾವು ಆಲೂಗಡ್ಡೆ ತಿನ್ನಲ್ಲ ಅಂದರೆ ಆಲೂಗಡ್ಡೆನ ಸ್ಕಿಪ್ ಮಾಡಿಬಿಟ್ಟು ಪನ್ನೀರು ಅಥವಾ ಚೀಸು ಕೂಡ ಹಾಕೋಬೋದು.
ಓಕೆ.
ಇದು ಮಿಕ್ಸ್ ಆಯ್ತಲ್ಲ, ಇವಾಗ ಇದ್ರ ಒಳಗಡೆ ನಾವು ರುಚಿಗೆ ಉಪ್ಪು ಹಾಕೊಂಡಿಲ್ಲ ಅಷ್ಟೇ ಇನ್ನು.
ಹ್ಞೂ. ಹೌದು, ಆಲೂಗಡ್ಡೆ ಬೇಯ್ಬೇಕಾದ್ರೆ ಹಾಕಿದ್ವಾ ಪ್ರತಿಭಾ?
ಹಾಂ, ಅವಾಗ ಒಂದು ಸ್ವಲ್ಪ ಹಾಕಿದ್ದೆ.
ಹಾಂ, ಓಕೆ.
ಸೊ ನೋಡಿ, ರುಚಿಗೆ ಉಪ್ಪು ನೋಡಿಬಿಟ್ಟು ಹಾಕೊಳ್ಳಿ. ಸ್ವಲ್ಪ ಅರ್ಶಿಣದ ಪುಡಿ, ಖಾರಕ್ಕೆ ಕೆಂಪು ಖಾರದ ಪುಡಿ, ಗುಂಟೂರು ಬ್ಯಾಡಗಿ ಮಿಕ್ಸ್ ಇದೆ.
ಓಕೆ.
ಅದ್ರ ಜೊತೆ ಇಲ್ಲಿ ನಮ್ಮದು ಉತ್ತರ ಕರ್ನಾಟಕದ ಮಸಾಲೆ ಖಾರನ ಹಾಕ್ತಾ ಇದ್ದೀನಿ. ಇದು ತುಂಬ ಅಥೆಂಟಿಕ್ ಟೇಸ್ಟ್ ಬರುತ್ತೆ, ತುಂಬ ಸಖತ್ತಾಗಿ ಟೇಸ್ಟ್ ಬರುತ್ತೆ. ಬಟ್ ಆಪ್ಷನಲ್ ಇದೆ, ನಿಮ್ಮ ಹತ್ರ ಇದ್ದರೆ ಹಾಕಿ ಅಥವಾ ಸ್ಕಿಪ್ ಮಾಡಿ. ಸ್ವಲ್ಪ ಧನಿಯಾ ಪೌಡರ್, ಇದಕ್ಕೇ ಒಂದು ಸ್ವಲ್ಪ ಗರಂ ಮಸಾಲನ ಹಾಕೊಳ್ಳೋಣ ಲೈಟಾಗಿ. ಸ್ವಲ್ಪ ಆಮ್ಚೂರ್ ಪೌಡರನ್ನು ಹಾಕ್ಕೊಳ್ಳೋಣ. ಆಮ್ಚೂರ್ ಪೌಡರ್ ಇಲ್ಲ ಅಂದರೆ ಲಿಂಬೆ ರಸನ ಹಿಂಡ್ಕೊಳ್ಳಿ.
ಇಷ್ಟೆಲ್ಲ ಮಸಾಲ ಹಾಕುವಾಗ ಲೋ ಫ್ಲೇಮಲ್ಲಿ ಇಟ್ಕೊಬೇಕಲ್ವ ಪ್ರತಿಭಾ?
ಹೌದು, ಫುಲ್ ಲೋ ಫ್ಲೇಮಲ್ಲಿ. ಇದೇನಾಗುತ್ತೆ ಅಷ್ಟೇ, ಇವಾಗ ಇದು ಬರೀ ಹುಳಿ ಖಾರ ಮಿಕ್ಸ್ ಐತಲ್ಲ, ಸೊ ಇದಕ್ಕೆ ಇನ್ನೊಂದು ಸ್ವಲ್ಪ ಟೇಸ್ಟನ್ನು ಎನ್ಹಾನ್ಸ್ ಮಾಡೋಕ್ಕೆ ಇದ್ರೊಳಗಡೆ ಒಂದು ಸ್ವಲ್ಪ ಸಕ್ಕರೆನ ಹಾಕೋಬೇಕು ನಾವು.
ಹ್ಞೂ. ಹಾಂ ಹಾಂ ಹಾಂ. ಹೌದಾ?
ಅದಕ್ಕೆ ತುಂಬ ಅದು ಟೇಸ್ಟ್ ಮೇಕರಾಗಿ ಕೆಲಸ ಮಾಡುತ್ತೆ, ತುಂಬ ಸಖತ್ ಟೇಸ್ಟ್ ಬರುತ್ತೆ ಅದಕ್ಕೆ.
ಹ್ಞೂ ಹ್ಞೂ ಹ್ಞೂ. ಓಕೆ.
ಸೊ ನೋಡಿ, ಇವಾಗ ಇದು ಮಿಕ್ಸ್ ಆಯ್ತಲ್ಲ, ಇದಕ್ಕೆ ಒಂದು ಸ್ವಲ್ಪ ಸಕ್ಕರೆನ ಹಾಕ್ಕೊಳ್ಳೋಣ.
ಹ್ಞೂ.
ಸಕ್ಕರೆ ಹಾಕೊಂಡ ನಂತರ ಸ್ವಲ್ಪ ಕೊತ್ತಂಬರಿ ಸೊಪ್ಪು.
ಸಣ್ಣದಾಗಿ ಕಟ್ ಮಾಡ್ಕೊಬೇಕು.
ಹೌದು, ಇವಾಗ ಅಷ್ಟೇ. ಇಷ್ಟೆಲ್ಲ ಹಾಕಿದ ನಂತರ ಎಣ್ಣೆ ಕಮ್ಮಿ ಹಾಕಿದ್ವಲ್ಲ, ಒಂದು ಸ್ವಲ್ಪ ಡ್ರೈ ಅನ್ನಿಸುತ್ತೆ.
ಹ್ಞೂ. ಓಕೆ.
ಮತ್ತು ಮಸಾಲೆ ಎಲ್ಲ ಆಲೂಗಡ್ಡೆ ಜೊತೆ ಹೊಂದ್ಕೋಬೇಕಂದ್ರೆ ಒಂದು ಸ್ವಲ್ಪ ನೀರನ್ನು ಚಿಮುಡಿಸ್ಬೇಕು.
ಹ್ಞೂ, ಸ್ವಲ್ಪನೇ.
ಸುಮ್ಮನೆ ಒಂದಿಷ್ಟೇ, ಒಂದು ಹಿಡಿಯಷ್ಟು ಹಾಕೊಂಡ್ಬಿಟ್ಟು ಇದನ್ನು ನೀಟಾಗಿ ನಾವು ಮಿಕ್ಸ್ ಮಾಡ್ಕೋಬೇಕು.
ಹ್ಞೂ ಹ್ಞೂ. ಓಕೆ.
ಫ್ಲೇಮನ್ನು ಇವಾಗ ಆಫ್ ಮಾಡ್ಕೊಳ್ಳೋಣ.
ಹ್ಞೂ ಹ್ಞೂ
ಸೊ ನೋಡಿ, ಇವಾಗ ಇದು ಸ್ಟಫಿಂಗ್ ರೆಡಿಯಾಗಿದೆ. ಇದನ್ನು ಪಕ್ಕಕ್ಕಿಡೋಣ.
ಹ್ಞೂ.
ಪಕ್ಕಕ್ಕಿಟ್ಟು ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ ಬನ್ನಿ. ನೋಡಿ, ಇಲ್ಲಿ 3 ಸ್ಪೂನಷ್ಟು ಮೈದಾನ ತೊಗೊಂಡಿರೋದು. ನೀವು ಮೈದಾ ಬದಲಾಗಿ ಇಲ್ಲಿ ಇವಾಗ ಕಾರ್ನ್ಫ್ಲೋರ್ ಕೂಡ ನೀವು ತೊಗೋಬೋದು.
ಓಕೆ.
ಕಾರ್ನ್ಫ್ಲೋರಿಂದನೂ ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ.
ಹಾಂ ಹಾಂ.
ಅದ್ರ ಜೊತೆ ಇದ್ರ ಒಳಗಡೆ ಒಂದು ಸ್ವಲ್ಪ ನೀರನ್ನು ಹಾಕ್ಕೊಳ್ಳೋದು. ನೀರನ್ನು ಹಾಕ್ಕೊಂಡು ಇದ್ರದ್ದು ತಿನ್ನಾಗಿ ಒಂದು ಪೇಸ್ಟನ್ನು ಮಾಡಬೇಕು. ತುಂಬ ತಿಕ್ಕು ಇರಬಾರ್ದು, ತುಂಬ ತಿನ್ನು ಇರಬಾರ್ದು. ಸೊ ಆ ಥರ ಇಲ್ಲೊಂದು ಪೇಸ್ಟನ್ನು ಮಾಡ್ಕೋಬೇಕು. ಇದ್ರ ಕನ್ಸಿಸ್ಟೆನ್ಸಿ ಈ ಥರ ಇರಬೇಕು, ಬೋರಿಂಗ್ ಕನ್ಸಿಸ್ಟೆನ್ಸಿ ಇದ್ದರೆ ಸಾಕು.
ಓಕೆ.
ಸೊ ಇವಾಗ ಇದನ್ನು ಪಕ್ಕಕ್ಕಿಟ್ಟು ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ ಬನ್ನಿ.
ನೋಡಿ, ಒಂದು 15 ನಿಮಿಷ ಆಗಿದೆ. ನಮ್ಮ ಸ್ಟಫಿಂಗ್ ಎಲ್ಲ ಆಗೋ ತನಕ ಹಿಟ್ಟು ನೆಂದಿದೆ. ಇವಾಗ ಇದನ್ನು ಒಂದು ಸರ್ತಿ ನಾವು ಈ ಥರ ಮಿತ್ಕೋಬೇಕು.
ಓಕೆ.
ಎಲ್ಲ ನೀರನ್ನು ಅಬ್ಸರ್ವ್ ಮಾಡ್ಕೊಂಡಿದ್ದೆ ನೋಡಾಶ, ತುಂಬ ಚೆನ್ನಾಗಾಗಿದೆ ಹಿಟ್ಟು, ಕೈಗೂ ಅಂಟ್ತಾ ಇಲ್ಲ, ಅಷ್ಟು ಚೆನ್ನಾಗಿ ಹಿಟ್ಟು ನೆಂದಿದೆ.
ಹೌದು, ನಾವು ಮೇಲ್ಗಡೆ ಎಣ್ಣೆ ಹಾಕಿರೋದ್ರಿಂದ ಕೂಡ ಸಾಫ್ಟಾಗಿದೆ ನೋಡಂಗೇನೆ.
ಹೌದು, ಇವಾಗ ಇದ್ರದ್ದು ಚಿಕ್ಕ ಚಿಕ್ಕದಾಗಿ ಉಂಡೆನ ಮಾಡ್ಕೋಬೇಕು.
ಓಕೆ.
ನೀವು ಹೆಂಗೆ ಚಪಾತಿಗೆ ಪರಾಟಕ್ಕೆ ಉಂಡೆಗಳ್ನ ತಗೋತೀರಾ ಆ ಥರ ಉಂಡೆಗಳ್ನ ಮಾಡ್ಕೋಬೇಕು.
ಹಾಂ ಹಾಂ ಹಾಂ
ನೋಡಿ, ಈ ಥರ ಉಂಡೆನ ತಗೊಂಡು ಇವಾಗ ಇದನ್ನು ಲಟ್ಸೋಣ.
ಹಾಂ ಹಾಂ ಈ ಥರ. ಓಕೆ.
ನೋಡಿ, ಒಂದು ಸ್ವಲ್ಪ ಮೈದಾ ಹಿಟ್ಟನ್ನು ಉದುರಿಸ್ಬಿಟ್ಟು ಇದನ್ನು ತುಂಬ ತಿನ್ನಾಗಿ ಚಪಾತಿ ಥರ ಹರ್ಕೊಂಡು ಬರಬೇಕು ಆಶಾ.
ಹೌದು, ತುಂಬ ಸಣ್ಣಗಿರಬೇಕಲ್ಲ, ತೆಳುವಾಗಿ.
ಹೌದು, ತುಂಬ ಸಣ್ಣ ತೆಳಿವಾಗಿ ಲಟ್ಟಿಸ್ಕೊಂಡು ಬರಬೇಕು.
ಹ್ಞೂ ಹ್ಞೂ ಹ್ಞೂ. ಓಕೆ.
ನೋಡಿ, ಇದನ್ನು ಈ ಥರ ತೆಳುವಾಗಿ ಲಟ್ಟಿಸ್ಕೊಂಡು ಬಂದಿರೋದು. ಇದೇ ಥರ ನಾನು 6 ಉಂಡೆ ಮಾಡ್ಕೊಂಡಿದ್ದಲ್ಲ ಆಶಾ, ಆ ಎಲ್ಲ ಉಂಡೆನೂ ಇದೇ ಥರ ಲಟ್ಟಿಸ್ಕೊಂಡು ಬರಬೇಕು.
ಹೌದು. ಓಕೆ.
ಸೊ ನೋಡಿ, ಇವಾಗ ಇದೇ ಥರ ಇಲ್ಲಿ ನಾನು ಉಂಡೆಗಳನ್ನ ಲಟ್ಟಿಸ್ಕೊಂಡು ಬಂದಿದ್ದೀನಿ.
ಹ್ಞೂ ಹ್ಞೂ.
ಅದೇ ಥರ ತೆಳುವಾಗಿ ಲಟ್ಟಿಸ್ಕೊಂಡು ಬಂದಿರೋದು. ಇವಾಗ ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ. ಸೊ ನೋಡಿ, ಇವಾಗ ನಾವೇನಿದು ಸ್ಲರಿ ಮಾಡ್ಕೊಂಡಿದ್ವಲ್ಲ ಆಶಾ, ಇದ್ರ ಮೈದಾದು, ಅದನ್ನು ಇದ್ರ ಮೇಲ್ಗಡೆ ಹಚ್ಕೋಬೇಕು ಈ ಥರ.
ಹಾಂ ಹಾಂ
ತುಂಬ ಜಾಸ್ತಿನೂ ಬೇಡ, ಜಸ್ಟ್ ಒಂದಕ್ಕೊಂದೊಂದು ಸ್ವಲ್ಪ ಅಂಟಿದ್ರೆ ಸಾಕು.
ಹಾಂ ಹಾಂ. ಇದು ಹಚ್ಚೋದ್ರಿಂದ ಪ್ರತಿಭಾ ಲೇಯರ್ ಬರುತ್ತಾ?
ಹೌದು, ತುಂಬ ಚೆನ್ನಾಗಿ ಲೇಯರ್ಸ್ ಬರುತ್ತೆ.
ಹ್ಞೂ. ಓಕೆ.
ಇದ್ರ ಮೇಲ್ಗಡೆ ಇನ್ನೂ ಒಂದು. ಇವಾಗ ಇದಕ್ಕೂ ಹಚ್ಕೋಬೇಕು. ಈ ಥರ snacks ತಿನ್ನೋಕ್ಕೆ ಇವಾಗ ಬೇಕ್ರಿಗೆ ಹೋಗ್ಬೇಕಂತೇನಿಲ್ಲ ಆಶಾ.
ಹೌದು.
ಸೊ ನೋಡಿ, ನಾನು ಬರೀ ಇಲ್ಲಿ 2 ಲೇಯರ್ ಚಪಾತಿಗೆ ಹಚ್ಚಿದ್ದೀನಿ, ಮೇಲ್ಗಡೆ ಲೇಯರ್ಗೆ ಹಚ್ಕೋಬಾರ್ದು.
ಓಕೆ.
ಸೊ ಇದೊಂದು ಸ್ವಲ್ಪ ಈ ಥರ ಪ್ರೆಸ್ ಮಾಡಿಬಿಟ್ಟು ಒಂದು ಸರ್ತಿ ಲಟ್ಟಿಸ್ಬಿಡ್ಬೇಕು ಹಿಂಗೆ.
ತೆಳುವಾಗಿ.
ಹಾಂ, ಸುಮ್ಮ ಲೈಟಾಗಿ ಒಂದಕ್ಕೊಂದು ಅಂಟ್ಕೊಳ್ಳಿ ಅಂತೇಳಿ ಈ ಥರ ಕೈ ಆಡಿಸ್ಬೇಕಷ್ಟೆ.
ಹ್ಞೂ ಹ್ಞೂ ಹ್ಞೂ
ಸೊ ನೋಡಿ, ಇವಾಗ ಇದನ್ನು ಈ ಥರ ಕಟ್ ಮಾಡ್ಕೋಬೇಕು ಈ ಥರ. ಆಮೇಲೆ ಮಧ್ಯದಲ್ಲಿ ಒಂದೇ ಒಂದು ಕಟ್ಟು, ಜಾಸ್ತಿ ಹಾಕೋಬಾರ್ದು.
ಹ್ಞೂ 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 ಹ್ಞೂ.
ಇವಾಗ ನೋಡಿ, ನಾವೇನು ಸ್ಟಫಿಂಗ್ ಮಾಡ್ಕೊಂಡಿದ್ವಲ್ಲ, ಆ ಸ್ಟಫಿಂಗನ್ನು ಸೆಂಟ್ರಲ್ಲಿ ಈ ಥರ ಇಟ್ಕೊಂಡು ಬಿಡಬೇಕು ಅಷ್ಟೆ.
ಓಕೆ. ಹ್ಞೂ ಹ್ಞೂ ಹ್ಞೂ
ನೋಡಿ, ಈ ಥರ ಸ್ಟಫಿಂಗನ್ನು ಇಟ್ಕೊಂಡಿರೋದು. ಇವಾಗ ಇದು ಎಜ್ಜಿದೆಯಲ್ಲ, ಅಲ್ಲಿ ಇನ್ನೂ ಚೆನ್ನಾಗಿ ಅಂಟಬೇಕಂಥೇಳಿ ಈ ಎಜ್ಜಿಗೆ ಒಂದು ಸ್ವಲ್ಪ ಮೈದಾದೇನು ನಾವು ಸ್ಲರಿ ಇಟ್ಟಿದ್ವಲ್ಲ ಅದನ್ನು ಹಚ್ಕೋಬೇಕು ಹಿಂಗೆ ಎಜ್ಜಸಕ್ಕೆ ಒಂದು ಸ್ವಲ್ಪ ಲೈಟಾಗಿ, ಅವಾಗ ಅಂಟುತ್ತೆ ಅದು.
ಹ್ಞೂ ಹ್ಞೂ. ಅದನ್ನು ಹಾಕು. ಹ್ಞೂ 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 ಹ್ಞೂ.
ಇವಾಗ ಇದನ್ನು ಈ ಥರ ಫೋಲ್ಡ್ ಮಾಡಬೇಕು.
ಫೋಲ್ಡ್ ಮಾಡಿ ಒಂದು ಸರಿ ಪ್ರೆಸ್ ಮಾಡಬೇಕಾ ಪ್ರತಿಭಾ?
ಹೌದು, ಈ ಥರ.
ಓಕೆ. ಹ್ಞೂ ಹ್ಞೂ
ಸೊ ನೋಡಿ, ಇದನ್ನು ಈ ಥರ ಲೈಟಾಗಿ ಪ್ರೆಸ್ ಮಾಡಿ, ತುಂಬ ಜಾಸ್ತಿನೂ ಬೇಡ, ಮಧ್ಯದಲ್ಲಿ ಎಡ್ಜಸ್ ಬಿಟ್ಟು ನೋಡಿ, ಈ ಏನು ಲೇಯರ್ಸ್ ಇದಾವಲ್ಲ ಅದ್ರ ಮೇಲ್ಗಡೆ ನಾವು ಪ್ರೆಷರ್ ಹಾಕಬಾರ್ದು ಈ ಥರ.
ಹ್ಞೂ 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 ಹ್ಞೂ. ಓಕೆ.
ಇದೊಂದು ಸ್ವಲ್ಪ ಬಂದ್ರೂ ಏನು ತೊಂದರೆ ಇಲ್ಲ.
ಹ್ಞೂ.
ಈ ಲೇಯರ್ಸ್ ನೋಡಿ, ಲೇಯರ್ ಲೇಯರ್ ಕಾಣ್ತಾ ಇದೆ.
ಹಾಂ.
ನೋಡಿ, ಈ ಥರ ರೆಡಿಯಾಗಿದೆ. ಸೊ ನೋಡಿ, ಎಲ್ಲದನ್ನು ಇದೇ ಥರ ಮಾಡ್ಕೊಂಡು ಬಂದಿರೋದು. ಇವಾಗ ಈಗ ಮುಂದೆ ಏನು ಮಾಡೋದು ಅಂತ ನೋಡೋಣ ಬನ್ನಿ. ನೋಡಿ, ಎಣ್ಣೆ ಬಿಸಿ ಮಾಡ್ಕೊಳಕ್ಕೆ ಇಟ್ಕೊಂಡಿರೋದು. ಇಲ್ಲೊಂದು ಸ್ವಲ್ಪ ಹಿಟ್ಟಿಂದು ಗೋಳೆನ ಒಗೆಯೋಣ. ಸೊ ಸ್ವಲ್ಪ ಲೈಟಾಗಿ ಮೇಲೆ ಬರ್ತಾ ಇದೆ ಅಲ್ಲ, ಅಷ್ಟು ಎಣ್ಣೆ ಮಾತ್ರ ಕಾಯಬೇಕು.
ಓಕೆ.
ಜಾಸ್ತಿ ಎಣ್ಣೆ ಕಾಯಿದ್ರೆ ಡೈರೆಕ್ಟಾಗಿ ಬ್ರೌನ್ ಆಗುತ್ತೆ. ಸೊ ಒಳಗಡೆ ತನಕ ನಮ್ಮದು ಲೇಯರ್ಸ್ ಬಿಟ್ಕೊಳ್ಳಲ್ಲ.
ಹಾಂ ಹಾಂ.
ಸೊ ಹಾಗಾಗಿ ಇವಾಗ ನಾವು ಮಾಡ್ಕೊಂಡಿರುವಂಥ ಪಫನ್ನು ಇದ್ರೊಳಗಡೆ ಬಿಡೋಣ. ಓವನ್ ಇದ್ದರೆ ಓವನಲ್ಲಿ ಕೂಡ ಮಾಡ್ಕೋಬೋದು.
ಹೌದು.
ನೋಡಿ, ಹಾಕಿದ ತಕ್ಷಣ ಫ್ಲೇಮನ್ನು ಮಾತ್ರ ಫುಲ್ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳಿ. ನಿಧಾನಕ್ಕೆ ಮೇಲೆ ಬರಬೇಕದು.
ಹ್ಞೂ ಹ್ಞೂ. ಹಾಕಿದ ತಕ್ಷಣ ಕೈ ಆಡಿಸ್ಬಾರ್ದಾ?
ಇಲ್ಲ, ಲೈಟಾಗಿ ಹಾಕಿ 1 ಸೆಕೆಂಡ್ ನಂತರ ಜಸ್ಟ್ ಟಚ್ ಮಾಡಿದರೆ ಸಾಕು.
ಹ್ಞೂ ಹ್ಞೂ ಹ್ಞೂ. ಓಕೆ.
ಯಾಕಂದರೆ ಹಿಟ್ಟಿರುತ್ತಲ್ಲ, ಇನ್ನೂ ಸೆಟ್ ಆಗಬೇಕು.
ಹ್ಞೂ ಹ್ಞೂ.
ಇದ್ರ ಒಳಗಡೆ ಎಷ್ಟು ಹಿಡಿಯುತ್ತೆ ಅಷ್ಟು ಹಾಕೋಬೋದು. ನೋಡಿ, ನಾನು ಇನ್ನೊಂದು ಹಾಕೋತೀನಿ. ಸೊ ನೋಡಿ, ಇವಾಗ ಕಲರ್ ಚೇಂಜ್ ಆಗಿದೆ ಅಲ್ಲ, ಆ ಟೈಮಲ್ಲಿ ಇದನ್ನು ಟರ್ನ್ ಮಾಡ್ಕೋಬೇಕು.
ಹೌದು.
ಫ್ಲೇಮನ್ನು ಮಾತ್ರ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೋಬೇಕು. ಸ್ವಲ್ಪ ರೆಡಿಶ್ ಆಗೋ ತನಕ ಇದನ್ನು ಫ್ರೈ ಮಾಡಬೇಕು. ಇದನ್ನು ಫ್ರೈ ಆಗೋಕ್ಕೆ ಅಟ್ಲೀಸ್ಟ್ 3ರಿಂದ 4 ನಿಮಿಷ ತಗೊಳುತ್ತೆ ಮೀಡಿಯಮ್ ಫ್ಲೇಮಲ್ಲಿ.
ಓಕೆ. ಹಾಂ ಹಾಂ.
ಇಲ್ಲ ಅಂದರೆ ನೀವು ಫಾಸ್ಟ್ ಅಂದರೆ ಹೈ ಫ್ಲೇಮಲ್ಲಿ ಬೇಯಿಸಿದರೆ ಮೇಲ್ಗಡೆ ಬೇಯ್ದಿರುತ್ತೆ, ಒಳಗಡೆ ಹಸಿ ಹಂಗಂಗೆ ಇರುತ್ತೆ.
ಒಂದು ಲೇಯರ್ ಬೇಯುತ್ತೆ, ಇನ್ನು ಮಿಕ್ಕಿದ ಲೇಯರ್ಗಳು ಹಂಗೆ ಇರುತ್ತೆ.
ಇದನ್ನೊಂದು ಸ್ವಲ್ಪ ರೆಡಿಶ್ ಆಗೋ ತನಕ ಫ್ರೈ ಮಾಡ್ಕೊಂಡು ಬರೋಣ. ನೋಡಿ, ಇದು ತುಂಬ ಚೆನ್ನಾಗಿ ಕೆಂಪದಾಗಿ ನಾವು ಫ್ರೈ ಮಾಡ್ಕೊಂಡಿದ್ದೀವಿ. ಇದನ್ನು ಇವಾಗ ತಕ್ಕೊಳ್ಳೋಣ. ನೋಡಿದ್ರಲ್ಲ ಕಲರು, ಇವನ್ ಇದ್ರ ಲೇಯರ್ಸ್ ಕೂಡ ಬಿಟ್ಟಿದೆ. ಇದನ್ನು ತಕ್ಕೊಳ್ಳೋಣ. ತಕ್ಕೊಂಡ್ಬಿಟ್ಟು ಫ್ಲೇಮನ್ನು ನಾನು ಲೋ ಅಲ್ಲಿನೇ ಇಟ್ಕೊಂಡಿರೋದು ತೆಗೆಯೋ ತನಕ. ನೋಡಿ, ಮತ್ತೆ ಇವಾಗ ಲೋ ಫ್ಲೇಮಲ್ಲಿ ಎಣ್ಣೆ ಇದೆ, ಆವಾಗ ಇನ್ನೊಂದು ಬ್ಯಾಚನ್ನು ಹಾಕ್ಕೊಳ್ಳೋಣ. ಫ್ಲೇಮನ್ನು ಮಾತ್ರ ಮೀಡಿಯಮ್ ಫ್ಲೇಮಲ್ಲಿನೇ ಇಟ್ಕೊಳ್ಳಿ. ತಕ್ಕೋಬೇಕಾದ್ರೆ ಮಾತ್ರ ಫ್ಲೇಮನ್ನು ಲೋ ಅಲ್ಲಿ ಮಾಡಿಕೊಂಡು ಆಮೇಲೆ ತಕ್ಕೊಳ್ಳಿ. ಅದೇ ಥರ ಇದನ್ನು ಕೂಡ ನಾವು ಫ್ರೈ ಮಾಡ್ಕೊಂಡು ಬರೋಣ.
ನೋಡಿ, ಈ ಥರ ಕೆಂಪದಾಗೋ ತನಕ ಇದನ್ನು ಕೂಡ ನಾವು ಫ್ರೈ ಮಾಡ್ಕೊಂಡು ಬಂದಿದ್ದೀವಿ.
ಇವಾಗ ಇದನ್ನು ಸರ್ವ್ ಮಾಡೋಣ ಆಶಾ.
ಓಕೆ.
ನೋಡಿ, ನಮ್ಮದು ವೆಜಿಟೇಬಲ್ ಪಫ್ ರೆಡಿಯಾಗಿದೆ. ಸೊ ಇವಾಗ ಇದು ಎಷ್ಟು ಕ್ರಿಸ್ಪಿ ಮತ್ತು ಎಷ್ಟು ಚೆನ್ನಾಗಾಗಿದೆ ಅಂದರೆ, ಇಲ್ಲಿ ನೋಡಿ ಲೇಯರ್ಸು ಕೂಡ ಬಂದಿದ್ದಾವೆ. ಅದ್ರ ಜೊತೆ ನಾನು ನಿಮಗೆ ಕಟ್ ಮಾಡಿ ತೋರಿಸ್ತೀನಿ ನೋಡಿ.
ವಾವ್, ಸೂಪರಾಗಿ ಬಂದಿದೆ ಪ್ರತಿಭಾ.
ಸೊ ನೋಡಿ, ಲೇಯರು ಎಷ್ಟು ಚೆನ್ನಾಗಿ ಬಿಟ್ಟಿದ್ದಾವೆ, ಎಣ್ಣೆನೂ ಜಾಸ್ತಿ ಹಾಕ್ಕೊಂಡಿಲ್ಲ.
ಹೌದು.
ತುಂಬ ಚೆನ್ನಾಗಿದ್ರದ್ದು ಕ್ರಿಸ್ಪಿನೆಸ್ ಬಂದಿದೆ. ಇದನ್ನು ಆಶಾ ಈ ಥರ ಕಟ್ ಮಾಡಿ ಇಟ್ಕೊಂಡು ಇದ್ರ ಜೊತೆ ಸ್ವಲ್ಪ ಪುದೀನ ಚಟ್ನಿ, ಸ್ವಲ್ಪ ಕೆಚಪ್
ಹ್ಞೂ ಹ್ಞೂ. ಓಕೆ.
ಈ ಥರ ಹಾಕೊಂಡು ತಿಂದರೆ ಹೆಂಗಿರುತ್ತೆ ದಿಢೀರ್ ಪಫು.
ದಿಢೀರ್ ಪಫು. ಹ್ಞೂ.
ನೋಡಾಶ, ಎರಡು ಕಾಂಬಿನೇಷನು, ಪುದೀನ ಚಟ್ನಿದು ಮತ್ತು ಕೆಚಪ್ಪದು.
ಕೆಚಪ್ಪು.
ತುಂಬ ಚೆನ್ನಾಗಿದೆ ಪ್ರತಿಭಾ.
ಚೆನ್ನಾಗೈತಾ ಟೇಸ್ಟು?
ತುಂಬ ತುಂಬ ಚೆನ್ನಾಗಿದೆ ಟೇಸ್ಟು.
ಬಟ್ ಒಳಗಡೆ ಪೀಸ್ ಎಲ್ಲ ಹಾಕೋದ್ರಿಂದ ಬಾಯಲ್ಲಿ ಅದೂ ಸಿಗ್ತಾ ಇದೆ. ಸೊ ನಿಮಗೆ ಇವತ್ತಿಂದ ಈ ಪಫ್ ರೆಸಿಪಿ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಇನ್ನೂ ನೀವು ನಮ್ಮ ಚಾನೆಲ್ನ ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೂ ಇನ್ನೂ ನೀವು ನಮ್ಮದು ವಾಟ್ಸಪ್ ಗ್ರೂಪನ್ನು ಜಾಯಿನ್ ಆಗಿಲ್ಲ ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ವಾಟ್ಸಪ್ ಗ್ರೂಪ್ ಲಿಂಕನ್ನು ಕೊಟ್ಟಿದ್ದೀನಿ. ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿದರೆ ಸಾಕು, ನೀವು ನಮ್ಮದು ವಾಟ್ಸಪ್ ಗ್ರೂಪ್ Wishful Aduge Maneಗೆ ಜಾಯಿನ್ ಆಗ್ತೀರಾ. ನಿಮಗೆ ಏನೇ ಸಜೆಷನ್ಸ್ ಆಗಲಿ ಅಥವಾ ಏನೇ ಕಮೆಂಟನ್ನು ಕೊಡಬೇಕಂದ್ರೆ ನೀವು ಅಲ್ಲಿ ಬಂದು ಕೂಡ ನಮ್ಮ ಜೊತೆ ಕಮ್ಯುನಿಕೇಟ್ ಮಾಡ್ಬೋದು. ಮತ್ತು ನಿಮಗೆ ಬೇರೆ ಬೇರೆ ಯಾವುದಾದ್ರೆ ಉತ್ತರ ಕರ್ನಾಟಕದ ಸಾಂಬಾರು ಪುಡಿ ಆಗಲಿ, ಬೆಂಗಳೂರು ಹಾಸನದು ಸಾಂಬಾರು ಪೌಡರ್ ಆಗಲಿ, ಆ ಎಲ್ಲ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀನಿ. ನೀವು ಅಲ್ಲಿ ಹೋಗಿಬಿಟ್ಟು ಕೂಡ ಚೆಕ್ ಮಾಡ್ಕೋಬೋದು. ಮತ್ತೆ ಸಿಗೋಣ ಇದೇ ಥರ ಹೊಸ ಹೊಸ ರೆಸಿಪಿ ಜೊತೆ Wishful Aduge Maneಯಲ್ಲಿ.
Thank you.
Thank you.